ಕಾಫಿ ಬೋರ್ಡ್ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂತಹ ತಾಂತ್ರಿಕ ಸಹಾಯಕರ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆರ್ತಾರೆ ಸ್ನೇಹಿತರೆ. ಇದಕ್ಕೆ ನೋಡ್ಬೋದು, ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಕೂಡ ಇದಕ್ಕೆ ಅರ್ಜಿ ಹಾಕ್ಬೋದು. ಅದನ್ನು ನೀವು ಆಫ್ಲೈನ್ ಮುಖಾಂತರ ಅರ್ಜಿ ಹಾಕಬೇಕಾಕತಿ. ನೀವು ಆಫ್ಲೈನ್ ಮುಖಾಂತರ ಹಾಕುವಾಗ ಫಾರ್ಮ್ಗಳು ಬರ್ತಾವೆ. ಆ ಫಾರ್ಮ್ಗಳನ್ನ ಯಾವ ರೀತಿಯಾಗಿ ಫಿಲಪ್ ಮಾಡುವುದು ಮತ್ತು ಅರ್ಜಿ ಹಾಕೋಕೆ ಕ್ವಾಲಿಫಿಕೇಷನ್ ಏನು ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ, ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡುತ್ತೆ ಬರ್ರಿ. ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ ಸ್ನೇಹಿತರೆ. ಮತ್ತು ಈ ಫಾರ್ಮ್ಗಳನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು. ಅಲ್ಲಿ ಹೋಗಿ ನೀವು ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಆ ಫಾರ್ಮ್ಗಳನ್ನ ಫಿಲ್ಅಪ್ ಮಾಡ್ಕೊಂಡು ಇದಕ್ಕೆ ಅರ್ಜಿ ಸಲ್ಲಿಸ್ರಿ ಸ್ನೇಹಿತರೆ. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ನೋಡಿ ನಾವು ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, 5/3/2025ರಂದು ಈ ನೋಟಿಸ್ ರಿಲೀಸ್ ಆಗಿರ್ತೈತಿ. ಮತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟಿಂಗ್ ಡೇಟ್ ನೋಡೋದಾದರೆ 12/3/2025ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಸ್ನೇಹಿತರೆ, ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿ ಈಗಾಗಲೇ 8 ದಿನಗಳದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಂತ್ಲಿ ನಿಮಗೆ 50,000 ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇಲ್ಲಿ ನೋಡ್ಬೋದು, ಸ್ಟಾರ್ಟಿಂಗ ನಿಮಗೆ ಮಂತ್ಲಿ ನಿಮಗೆ 50,000 ರೂಪಾಯಿ ಸ್ಯಾಲ್ರಿ ಇರ್ತೈತಿ. ಮತ್ತು ಇಯರ್ಲಿ ಇನ್ಕ್ರಿಮೆಂಟ್ ಆಕೋತ ಹೋಗ್ತೈತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಹುದ್ದೆ ಅರ್ಹತೆ ನೋಡೋದಾದರೆ ಬರಿಸ್ತಾ ಟ್ರೈನರ್ ಅಂತ ಹುದ್ದೆ ಕರೆರ್ತಾರೆ ಮತ್ತು ತಾಂತ್ರಿಕ ಸಹಾಯಕ ಅಂತ ಎರಡು ರೀತಿ ಪೋಸ್ಟ್ಗಳನ್ನು ಕರೆರ್ತಾರೆ. ಇಲ್ಲಿ ನೋಡ್ಬೋದು, ಬರಿಸ್ತಾ ಟ್ರೈನರ್ ಹುದ್ದೆಗಳಿಗೆ ಅಭ್ಯರ್ಥಿಯು 12ನೇ ತರಗತಿ ಪಾಸಾದರೆ ಸಾಕು, ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅದೇ ರೀತಿಯಾಗಿ ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ನೀವು ಡಿಗ್ರಿ ಪಾಸಾಗಿರಬೇಕು. ಪದವಿ ಪಾಸಾದಂಥ ಅಭ್ಯರ್ಥಿಗಳು ಈ ತಾಂತ್ರಿಕ ಸಹಾಯಕರ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ರಿ. ಮತ್ತು ಅಪ್ಲಿಕೇಶನ್ ನೀವು ಆಫ್ಲೈನ್ ಮುಖಾಂತರ ಅರ್ಜಿ ಹಾಕಬೇಕಾಕತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಕನಿಷ್ಠ ನೀವು 18 ವರ್ಷ ವಯಸ್ಸಿದ್ದಿರಬೇಕು. ಮತ್ತು ಬರಿಸ್ಟಾ ಟ್ರೈನರ್ ಹುದ್ದೆಗಳಿಗೆ ಗರಿಷ್ಠ ನೋಡೋದಾದರೆ ಗರಿಷ್ಠ 40 ವರ್ಷ ವಯಸ್ಸಿದ್ದಿರ್ತೈತಿ. ಇದಕ್ಕೆ ಕನಿಷ್ಠ 18 ಮತ್ತು ಗರಿಷ್ಠ 40 ವರ್ಷ ಇದ್ದಿರ್ತೈತಿ. ಅದೇ ರೀತಿಯಾಗಿ ಎರಡನೇ ಪೋಸ್ಟ್ ನೋಡ್ಬೋದು ಇಲ್ಲಿ, ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ಗರಿಷ್ಠ 35 ವರ್ಷ ವಯಸ್ಸಿದ್ದಿರ್ತೈತಿ ಮತ್ತು ಕನಿಷ್ಠ ಇದಕ್ಕೂ ಕೂಡ 18 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತು ಪ್ಲಸ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಅದಕ್ಕೆ SC ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಅದೇ ರೀತಿಯಾಗಿ OBC ಅವರಿಗೂ ಕೂಡ ವಯಸ್ಸಿನ ಸಡಲಿಕೆ ಇರ್ತೈತಿ. OBC ಅವರಿಗೆ 3 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಈ ರೀತಿಯಾಗಿ ವಯಸ್ಸಿನಲ್ಲಿ ಸಡಲಿಕೆ ಇದ್ದಿರ್ತೈತಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಆಯ್ಕೆ ವಿಧಾನ ನೋಡೋದಾದರೆ ನೀವು ಇದನ್ನು ವಿಳಾಸ ನೋಡ್ಬೋದು ಅವ್ರದ್ದು. ಕಾಫಿ ಗುಣಮಟ್ಟ ಕಾಫಿ ಮಂಡಳಿ, ನಂಬರ್ 1, ಡಾಕ್ಟರ್ BR Ambedkar ವೀಧಿ, ಬೆಂಗಳೂರು 560001 ಅಥವಾ cqdcoffeeboard@gmail.comಗೆ ನೀವು ಫಾರ್ಮ್ಗಳನ್ನು ತುಂಬಿ ಮೇಲ್ ಮಾಡ್ಬೋದು ಅಥವಾ ಈ ವಿಳಾಸಕ್ಕೆ ನೀವು ಅರ್ಜಿ ಸಲ್ಲಿಸ್ಬೋದು.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಅವ್ರ ವಿಳಾಸ ಆಗಿರ್ತೈತಿ. ಕಾಫಿ ಗುಣಮಟ್ಟ ಕಾಫಿ ಮಂಡಳಿ, ನಂಬರ್ 1, ಡಾಕ್ಟರ್ BR Ambedkar ವೀಧಿ, ಬೆಂಗಳೂರು 560001. ಇದಕ್ಕೆ ನೀವು ಆಫ್ಲೈನ್ ಫಾರ್ಮ್ಗಳನ್ನ ತುಂಬಿ ಇದಕ್ಕೆ ಅಂಚೆ ಕಚೇರಿಯ ಮೂಲಕ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ನಿಮಗೇನಾದ್ರೆ ಹಂಗೆ ಮಾಡಕ್ಕೆ ಬರ್ಲಿಕ್ಕೆ ಡೈರೆಕ್ಟ್ ಇಲ್ಲಿ ನೋಡ್ಬೋದು, ಇಮೇಲ್ ಮುಖಾಂತರ ನೀವು ಇದಕ್ಕೆ ಅರ್ಜಿ ಸಲ್ಲಿಸ್ಬೇಕಾಕೈತಿ. ಇದು ಅವ್ರ ಇಮೇಲ್ ಆಗಿರ್ತೈತಿ. ಈ ಇಮೇಲ್ಗೆ ಆ ಫಾರ್ಮ್ಗಳನ್ನ ತುಂಬಿ ಆ ಫಾರ್ಮ್ಗಳನ್ನ ನೀವು ಸೆಂಡ್ ಮಾಡೋದು ಇಷ್ಟ ಇರ್ತೈತಿ. ಮತ್ತು ಸ್ನೇಹಿತರೆ, ದಿನಾಂಕಗಳು ನೋಡೋದು ಇಲ್ಲಿ ಕೊನೆಯ ದಿನಾಂಕ ನೋಡೋದಾದರೆ ಬರಿಸ್ತಾ ಟ್ರೈನರ್ ಹುದ್ದೆಗಳಿಗೆ 25 ಮಾರ್ಚ್ 2025 ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇದಕ್ಕೆ ಮಟ್ಟ ಭಾಳ ದಿನ ಟೈಮಿಂಗ್ ಇಲ್ಲ, ಇನ್ನು ಕೇವಲ 5 ದಿನಗಳಷ್ಟೇ ನಿಮ್ಗೆ ಟೈಮಿಂಗ್ ಇರ್ತೈತಿ. ಅದೇ ರೀತಿಯಾಗಿ ತಾಂತ್ರಿಕ ಸಹಾಯಕರ ಹುದ್ದೆಗಳಿಗೆ ಇದಕ್ಕೆ 24 ದಿನ ಟೈಮಿಂಗ್ ಇರ್ತೈತಿ, ಸಾರಿ, 24 ಲಾಸ್ಟ್ ಡೇಟ್ ಇರ್ತೈತಿ. ಅಂದರೆ ಇನ್ನು ಕೇವಲ 4 ದಿನಗಳ ಟೈಮಿಂಗ್ ಮಾತ್ರ ಇರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಅರ್ಜಿ ಸಲ್ಲಿಸ್ಬೇಕಾಕೈತಿ. ಮತ್ತು ಸ್ನೇಹಿತರೆ, ಇದಕ್ಕೆ ಅರ್ಜಿ ಸಲ್ಸಕ್ಕೆ ಫಾರ್ಮ್ಗಳನ್ನ ನೋಡೋದಾದರೆ ಯಾವ ರೀತಿಯಾಗಿ ಫಾರ್ಮ್ಗಳದಾವು, ಆ ಫಾರ್ಮ್ಗಳನ್ನ ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಎಂಬುದನ್ನು ತಿಳಿಸ್ಕೊಡ್ತೇನೆ ಬನ್ನಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಅವರ ಫಾರ್ಮ್ಗಳನ್ನ ಆಗಿರ್ತಾವೆ. ಈ ಫಾರ್ಮ್ಗಳನ್ನ ನೀವು ಫಿಲ್ಲಪ್ ಮಾಡಬೇಕಾಕೈತಿ. ಇದನ್ನ ಫಿಲ್ಲಪ್ ಮಾಡಿ ಆಗಲೇ ತಿಳಿಸ್ಕೊಟ್ಟೆನಲ್ಲ, ಆ ಮೇಲ್ಗೆ ಅಥವಾ ವಿಳಾಸಕ್ಕೆ ನೀವು ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ. ಇಲ್ಲಿ ನೋಡ್ಬೋದು, ಒಂದೇದು ನೋಡೋದಾದರೆ ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಹಚ್ಚಿರಿ. ಇಲ್ಲಿ ಫೋಟೋ ಹಚ್ಚಿದ ಮೇಲೆ ಇಲ್ಲಿ ನೋಡ್ಬೋದು, ನೇಮ್ ಆಫ್ the candidate ಅಂದ್ರೆ ನೀವು 10ನೇ ತರಗತಿಯಲ್ಲಿ ಯಾವ ರೀತಿಯಾಗಿ ಮಾರ್ಕ್ಸ್ ಕಾರ್ಡ್ನಲ್ಲಿ ನೇಮ್ ಇರ್ತೈತಿ ಅದನ್ನು ಕರೆಕ್ಟಾಗಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ಕೊಳಾರ್ದ ಇಲ್ಲಿ ನೇಮ್ ಬರ್ರಿ. ಮತ್ತು ಜೆಂಡರ್ ನೀವು ಮೇಲ್ ಅಥವಾ ಫಿಮೇಲ್ ಬರ್ರಿ. ಮತ್ತು ಡೇಟ್ ಆಫ್ ಬರ್ತ್ ನೀವು 10ನೇ ತರಗತಿಯಲ್ಲಿ ಏನು ಇದ್ದಿರ್ತೈತಿ ಎಲ್ಲ ಅದೇ ರೀತಿಯಾಗಿ ಬರ್ರಿ, ಯಾವುದು ಕೂಡ ಒಂದು ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಕ್ಲೋಸಿಂಗ್ ಡೇಟ್ ಬರ್ರಿ. ಮತ್ತು ಅದೇ ಇದು ಇಲ್ಲಿ ನೋಡ್ಬೋದು, "Are you a citizen of Indian by birth, domicile?" ಅದೇ ರೀತಿಯಾಗಿ father name, mother name, qualification 12th marks ಕಾರ್ಡ್ದ. ಮತ್ತು ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಇತ್ತಂದ್ರೆ ಎಸ್ ಅಂತ ಹಾಕ್ರಿ. ಇಲ್ಲಕ್ಕೆ ನಿಮ್ಗೆ ಯಾವುದೇ ರೀತಿಯಾಗಿ ಎಕ್ಸ್ಪೀರಿಯೆನ್ಸ್ ಇದ್ದಿದ್ರೆ ಇಲ್ಲಿ ನೋ ಹಾಕ್ರಿ. ಮತ್ತು ಪೋಸ್ಟಲ್ ಅಡ್ರೆಸ್ ಹಾಕ್ರಿ, ವಿತ್ ಪಿನ್ ಕೋಡ್ ಹಾಕ್ರಿ. ಅದೇ ರೀತಿಯಾಗಿ ಪರ್ಮನೆಂಟ್ ಅಡ್ರೆಸ್. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕ್ಬೇಕಾಗತ್ತೆ ನಿಮ್ದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಮೊಬೈಲ್ ನಂಬರ್ ಹಾಕ್ರಿ. ನಿಮ್ದು ಏನು ಟೆಲಿಫೋನ್ ಇತ್ತು ಟೆಲಿಫೋನ್ ನಂಬರ್ ಹಾಕ್ರಿ. ಅದೇ ರೀತಿಯಾಗಿ ನಿಮ್ದು ವ್ಯಾಲಿಡ್ ಇರ್ತಕ್ಕಂಥ ಇಮೇಲ್ ಐಡಿ ಹಾಕ್ರಿ. ಯಾಕಂದರೆ ಇಮೇಲ್ ಐಡಿಗೆ ಅವ್ರದ್ದು ಏನಾದ್ರು ರಿಪ್ಲೈ ಕೊಟ್ರಂದ್ರೆ ಡೈರೆಕ್ಟ್ ನಿಮ್ಗೆ ಇಮೇಲ್ ಐಡಿಗೆ ಮೆಸೇಜ್ ಬರ್ತೈತಿ. ಇಲ್ಲಿ ನೋಡ್ಬೋದು, caste community SC, ST, OBCದವ್ರು ಇತ್ತಂದ್ರೆ ಆ ಕಾಸ್ಟ್ ಸರ್ಟಿಫಿಕೇಟ್ಗಳನ್ನ ಸೆಲ್ಫ್ ಅಟೆಸ್ಟೆಡ್ ಮಾಡಿರಿ. ಮತ್ತು ಅದೇ ರೀತಿಯಾಗಿ ಲ್ಯಾಂಗ್ವೇಜ್ ಇಲ್ಲಿ ನೋಡ್ಬೋದು. ಮತ್ತು reason of applying for the position of the barista trainer, ನೀವು ಎದಕ್ಕೆ ಅಪ್ಲಿಕೇಶನ್ ಹಾಕಾಕತ್ತೀರಿ ಅದಕ್ಕೆ ರೀಸನ್ ಕೊಡಂದವರು. ಮತ್ತು ಡಿಕ್ಲೇರೇಷನ್ನ. ಮತ್ತು ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ನಿಮ್ಮ ಪ್ಲೇಸ್ ಯಾವ ಪ್ಲೇಸ್ ಇರುತ್ತೆ ಆ ಪ್ಲೇಸ್, ಡೇಟ್ ಅಂದರು ನೀವು ಎಂದು ಅಪ್ಲಿಕೇಶನ್ ಹಾಕ್ತಿರಲ್ಲ ಅಂದಿನ ಡೇಟ್ ಹಾಕ್ರಿ. ನೀವೇನ್ರಿ ಇವತ್ತು ಅಪ್ಲಿಕೇಶನ್ ಹಾಕಿರಂದ್ರೆ ಇವತ್ತು ಡೇಟ್ ಹಾಕ್ರಿ. ಮತ್ತು ಅದೇ ರೀತಿಯಾಗಿ ನಿಮ್ದು ಸಿಗ್ನೇಚರ್ ಹಾಕ್ರಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕುವಾಗ ಅಪ್ಲಿಕೇಶನ್ ಎಲ್ಲ ಫಾರ್ಮ್ಗಳನ್ನ ಫಿಲಪ್ ಮಾಡಿರ್ತಿರಲ್ಲ, ನೀವು ಅಂಚೆ ಕಚೇರಿಯ ಮೂಲಕ ಹಾಕೋ ಮುಂದೆ ಸ್ಪೀಡ್ ಪೋಸ್ಟ್ ಮಾಡಿರಿ. ನಾರ್ಮಲ್ ಪೋಸ್ಟ್ ಬೇಡ, ಸ್ಪೀಡ್ ಪೋಸ್ಟ್ ಮಾಡ್ರೆ ಸ್ವಲ್ಪ ಜಲ್ದಿ ಹೋಗೈತಿ. ಅದೇ ರೀತಿಯಾಗಿ ಅಂಚೆ ಕಚೇರಿಯಲ್ಲಿ ನೀವು ಹಾಕುವಾಗ ಸ್ಪೀಡ್ ಪೋಸ್ಟ್ ಮಾಡುವ ಮುಖಾಂತರ ಇದಕ್ಕೆ ಅರ್ಜಿ ಹಾಕ್ರಿ ಸ್ನೇಹಿತರೆ.